ಕ್ರಮ ವಹಿಸಿ ಸರಿಯಾಗಿ. ಮಕ್ಕಳ ಲೈಫ್ ಜೊತೆಲಿ ಈ ರೀತಿ ರಿಸ್ಕ್ ತಗೋಬಾರ್ದು.
ಕೆಳಗೆ ಎಲ್ಲ ನೀವೇ.
ಹಿಂದಕ್ಕೆ ಬಂದ್ರಾಗುತ್ತೆ, ಬರ್ತಾ ಇಲ್ಲ.
ಪ್ರಾಣಿ ದಯೆ ಬಿಡೋದಿಲ್ಲ ಅವರು ಇದು ಮಾಡ್ತಾರಲ್ಲ, ಗಲಾಟೆ ಮಾಡ್ತಾರೆ.
ಇದು ಬಿಟ್ಟು ಇದು ಒಳಗಡೆ ಬಿಡ್ಬೋದು, ಬೇರೆ ಕಡೆ ಬಿಡ್ಬೋದು, ಕಾರ್ ಬಿಡ್ಬೋದು, ಸಾಯಿಸೋದಿಲ್ಲ ಅಷ್ಟೇ ನಾವು.
ಪರಿಹಾರ ಕೊಡೋಕ್ಕಾಗಲ್ಲ. ಅವರ ಆಶೀರ್ವಾದದಿಂದ ಮತ್ತೆ ಅವ್ರ ಮಕ್ಕಳಿಗೆ ಮನೆಗೆ ಆಶೀರ್ವಾದ ಮತ್ತೆ ನಿಮ್ಮ ಜೊತೆ ನಾನು ಹಿಂಗಾಗಿರೋ ಅನ್ಯಾಯವನ್ನ ಆ ರೀತಿ ಬಿಡೋಕೆ ನಾನು
ಇಲ್ಲ, ಅವರಿದ್ದಾಗ ಸ್ವಲ್ಪ ಗದರಿಸ್ತಿದ್ರು. ಅವರಿದ್ದಾಗ ಬಂದಾಗ ಸ್ವಲ್ಪ
ಈಸ್ಕಪ್ಪ.
ಇತ್ತೀಚೆಗೆ ವ್ಯವಸ್ಥೆ ಎಲ್ಲ ಅದು ಇದು ಮೇಡಮ್. ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಔಷಧಿ ಇವೆರಡೇ ಡಿಪಾರ್ಟ್ಮೆಂಟ್.
ನಾನು DHOಗೆ ಮಾತಾಡಿ.
ಮಾತಾಡಿ ಗಮನಕ್ಕೆ ಬಗೆಹರಿಸಿ.
DHO ನಾನು ನನ್ನ MP ಮೀಟಿಂಗ್ಗಳಲ್ಲಿ ಒಂದಷ್ಟು ಸತಿ ಎಲ್ಲ ಬೈದಿದ್ದೆ, ಅವ್ರದ್ದು ಬೇಜವಾಬ್ದಾರಿ.
ಬೇಜವಾಬ್ದಾರಿ.
ದೇವ್ರು ಮತ್ತೆ ಆ ಮಗು ನಿಮ್ಮ ಮನೇಲೆ ಬಿಟ್ಟು ಬರ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಅಷ್ಟೇ ಅಷ್ಟೇ. ಆ ಮಗು ಮತ್ತೆ ಇಲ್ಲೇ ಬರ್ಲಿ.
ಮದ್ದೂರು ತಾಲೂಕಲ್ಲಿ ಆದಷ್ಟು ನಮಗೆ ಮೆಡಿಸಿನ್ ಕಂಡು ಸಿಕ್ಕಿದ್ರೆ ಯಾರಿಗೂ ತೊಂದರೆ ಇಲ್ಲ ಮೇಡಮ್. ಮದ್ದೂರು ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿದೆ ಮೇಡಮ್.
ನನಗೆ ತಿಳಿಸಿ, ನಿಮ್ಮ ಪರವಾಗಿ ನಾನು
ಈ ತಾಲೂಕು ಹಾಸ್ಪಿಟ್ಲು ಮತ್ತೆ ಡಿಪಾರ್ಟ್ಮೆಂಟ್
ನಾಯಿಗಳ ಹಾವಳಿ ಅಷ್ಟು ಇದೆ ಅಂದ್ರೆ ನೀವೇನ್ ಆಕ್ಷನ್ ತಗೊಂತೀರ? ಈ ತರ ಆದ್ಮೇಲೆ, ಅನಾಹುತ ಆದ್ಮೇಲೆ ನೀವು ಕಂಪ್ಲೇಂಟ್ ಬಂದಾಗ ನೀವು ಆಕ್ಷನ್ ತಗೊಳ್ದೆ ಬೇಜವಾಬ್ದಾರಿ.
ಇದು ಆಲ್ರೆಡಿ
ಇಲ್ಲ, ಇಲ್ಲ, ಯಾವಾಗಲೂ 10 ವರ್ಷದಿಂದ, 10 ವರ್ಷದಿಂದ, 10 ವರ್ಷದಿಂದ ಹಿಡಿದಷ್ಟೇ ಹೊರ್ತು ಇಲ್ಲಿ
ಸುಮಾರು ದಿನ ಆಯ್ತು.
ನನಗೆ ಒಂದ್ಸತಿನೂ ನಾಯಿ ಹಿಡಿತಾವೆ ನಮ್ಮ
ಯಾವಾಗ ಹಿಡಿಲಿಲ್ಲ. ಇಲ್ಲ ಇಲ್ಲ, ಯಾವಾಗಲೂ 10 ವರ್ಷದಿಂದ, 10 ವರ್ಷದಿಂದ, 10 ವರ್ಷದಿಂದ ಹಿಡಿದಷ್ಟೇ ಹೊರ್ತು ಇಲ್ಲಿ ಮೂರು ನಾಯಿಗಳು ಮಾಡ್ತಾ ಇಲ್ಲ. ಇಲ್ಲಿ ಸಾಕಿರೋ ನಾಯಿಗಳು ಕಚ್ಚುತ್ತಾ ಇಲ್ಲ. ಇಲ್ಲಿಂದ ಹೊರಗಡೆಯಿಂದ ತಂದು ಇಲ್ಲಿಗೆ ಬಿಡೋದು, ಅಲ್ಲಿಗೆ ಬಿಡೋದು, ಇಲ್ಲಿಗೆ ಬಿಡೋದು ಮಾಡ್ತಾವ್ರಲ್ಲ ಅವ್ರು ರಾತ್ರಿ.
ಮುಂದೆ ಸ್ವಲ್ಪ ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದು ಬಿಟ್ಟು ಕ್ರಮ ವಹಿಸಿ ಸರಿಯಾಗಿ.
ಲೈಫ್ ಜೊತೆಲಿ ಈ ರೀತಿ ರಿಸ್ಕ್ ತಗೋಬೋದಾ?
ಏನಪ್ಪ?
ಪ್ರಾಣಿ ದೇಶ ಅಂದ್ರೆ ಬಿಡೋದಿಲ್ಲ ಮೇಡಮ್, ಯಾವ್ದಕ್ಕೂ ಎಲ್ಲ ಅವರು ಇದು ಮಾಡ್ತಾರಲ್ಲ, ಗಲಾಟೆ ಮಾಡ್ತಾರೆ.
ಹಿಡಿದ್ಬಿಟ್ಟು ಇದು ಒಳಗಡೆ ಬಿಡ್ಬೋದು, ಬೇರೆ ಕಡೆ ಬಿಡ್ಬೋದು, ಪ್ಲಾಟ್ಫಾರ್ಮ್ ಬಿಡ್ಬೋದು, ಸಾಯಿಸೋದು ಅಷ್ಟೇ ನಾವು.
ಪರಿಹಾರ ಕೊಡೋಕ್ಕಾಗೋದು ಇಲ್ಲ, ಅದು ನನಗೆ ಗೊತ್ತಿದೆ. ಇದು ಅಂಬರೀಷ್ ಅವರ ಫೌಂಡೇಶನ್, ಅವರ ಆಶೀರ್ವಾದದಿಂದ ಮತ್ತೆ ಆ ಮಗು ನಿಮ್ಮ ಮನೆಗೆ ಹುಟ್ಟು ಬರಲಿ ಅನ್ನೋ ಒಂದು ಆಶೀರ್ವಾದ ಅಂತ ತಿಳ್ಕೊಂಡು ನಿಮ್ಮ ಜೊತೆ ನಾನು ನಿಮ್ಗಾಗಿರೋ ಅನ್ಯಾಯವನ್ನು ಆ ರೀತಿ ಬಿಡೋಕ್ಕೆ ನಾನು
ಇಲ್ಲ, ಅವರಿದ್ದಾಗ ಸ್ವಲ್ಪ ಗದರಿಸ್ತಿದ್ರು, ಅವರಿದ್ದಾಗ ಬಂದೆ ಸ್ವಲ್ಪ ಗದರಿಸ್ತಿದ್ರು. ಇತ್ತೀಚೆಗೆ ವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ ಮೇಡಮ್, ಸ್ವಲ್ಪ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಔಷಧಿ ಇವೆರಡೇ ಡಿಪಾರ್ಟ್ಮೆಂಟು.
ನಾನು DHOಗೆ ಮಾತಾಡಿ
ಅದ್ರಲ್ಲಿ ಮಾತಾಡಿ ಗಮನಕ್ಕೆ ತಕರಿಸಿ ಇದು ಮಾಡಿ.
ಇದಕ್ಕೋಸ್ಕರ ಕುತ್ಕೊಂಡ್ರೆ.
ನಾವು ಚಿಕ್ಕದ್ರಿಂದ ಸಾಕಿ ಎಷ್ಟು ನಮ್ಗೆ ನಮ್ಮ ಮನೆ ರೋಡ್ ಸೈಡ್ ಒಂದು ಸ್ಕೂಟ್ರಿಗೂ ನಾವು ಅವ್ರನ್ನ ಕೊಟ್ಟಿರಲಿಲ್ಲ. ನಮ್ಮ ಮನೆ ರೋಡ್ ಸೈಡ್ ಒಂದು ಸ್ಕೂಟ್ರಲ್ಲ ಒಂದು ಸೈಕಲ್ಗೂ ನಾವು ಟಚ್ ಮಾಡ್ಸಿರಲಿಲ್ಲ ನಮ್ಮ ಪಾಪ. ಆ ಸ್ಥಿತಿಲಿ ನಾವು ಬೆಳೆಸಿದ್ವಿ. ಈ ಥರ ಸ್ಥಿತಿ ಆದರೆ ನಾವು ಯಾವ ಥರ ಇರೋದು ಮೇಡಮ್? ಸಂಕಟ ಎಷ್ಟು.
ಆಮೇಲೆ ನಾಯಿಗಳೇನು ಅಷ್ಟೇ.
ಎಲ್ಲ ಹುಚ್ಚು ನಾಯಿಗಳು ಆಗ್ಬಿಟ್ಟವೆ.
ಎಲ್ಲ ಗ್ರಾಮ PDO ಅವ್ರು ಬಂದಿದ್ರಲ್ಲ, ಅವ್ರು ಹೇಳಿದ್ರು ಇವಾಗ ಏನೋ ಅನ್ಕೋ ಸಾಯಿಸಿದ್ದಾರೆ,
ಸಾಯಿಸಿದಾರೆ ಸರ್, ಹಿಡಿತೀವಿ ಹಿಡಿತೀವಿ ಅಂತ ಸಾಯಿಸಿದ್ದಾರೆ.
ಏನು ಅಂತಂತಂದ್ರೆ ಅದನ್ನ ಹಿಡಿಯಂಗಿಲ್ಲ ಅಂತ ಅಂದ್ಬಿಟ್ಟು ಯಾವುದೋ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ಬಿಟ್ಟು ಏನೋ ಒಂದು ಸಿಲ್ಲಿ ರೀಸನ್ ಹೇಳ್ಬಿಟ್ಟು ನಾಯಿನೂ ಹಿಡ್ಸಲ್ಲ. ಈ
ಬೇರೆ ಊರಿಂದ ಇಲ್ಲಿ ಬಿಡೋದು, ಇಲ್ಲಿ ತಗೊಳ್ಳೋದು ಬೇರೆ ಊರು. ಅದು ಯಾವ
ಇಶ್ಯೂ ಇದೆ ಅಂತ ಹೇಳಿ.
ಡೀಟೇಲ್ಸ್ ಎಲ್ಲ ನಾನು ತಗೊಂಡೆ, ಆಯಿತಾ?
ಅದು ಬಿಟ್ಟರೆ ನಮ್ಮ ಕೈಲಿ ಏನೂ ಹೇಳೋಕ್ಕೂ ಆಗದೆ ಇರೋಂಥ ಒಂದು
ನಮ್ಮ ಸ್ಥಿತಿ ಯಾರಿಗೂ ಬರೋದು ಬೇಡ.
ಹೋಗಿರೋ ಮಗುನ ಯಾರು ವಾಪಸ್
ತಂದ್ಕೊಡಕ್ಕಾಗಲ್ಲ. ನಮ್ಮ ಸ್ಥಿತಿ ಯಾರಿಗೂ ಬೇಡ ಮೇಡಮ್.
ನಮ್ಮ ಮಗಳು ಅಲ್ಲಿಗೆ ಹೋದ್ಲು.
ಇರಪ್ಪ, ಇರಪ್ಪ, ದೇವ್ರು ಮತ್ತೆ ಆ ಮಗು ನಿಮ್ಮ ಮನೇಲೆ ಹುಟ್ಟು ಬರ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ.
ಅಲ್ಲಿ ಏನಂದ್ರೆ ಬೇರೆ ಮಕ್ಳಿಗೆ ಏನು ತೊಂದರೆ
ನಾವು ಅದೇ.
ಅಷ್ಟೇ ಅಷ್ಟೇ, ಆ ಮಗು ಮತ್ತೆ ಇಲ್ಲೇ ಹುಟ್ಟು ಬರ್ಲಿ.
ನಮ್ಮ ಮದ್ದೂರು ತಾಲೂಕಲ್ಲಿ ಆದಷ್ಟು ನಮಗೆ ಮೆಡಿಸಿನ್ ಕರೆಕ್ಟಾಗಿ ಸಿಕ್ಬಿಟ್ರೆ ಯಾರಿಗೂ ತೊಂದರೆ ಇಲ್ಲ ಮೇಡಮ್. ಮದ್ದೂರು ತಾಲೂಕು ಅಂದ್ರೆ ಎಷ್ಟು ಹಳ್ಳಿಗಳಿದೆ ಮೇಡಮ್?
ನನಗೆ ತಿಳಿಸಿ, ನಿಮ್ಮ ಪರವಾಗಿ ನಾನು
ಅದೇ ತಾಲೂಕು ಹಾಸ್ಪಿಟ್ಲು ಮತ್ತು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು?
ನಾಯಿಗಳ ಬಗ್ಗೆ.
ನಾಯಿಗಳ ಹಾವಳಿ ಅಷ್ಟು ಇದೆ ಅಂದ್ರೆ ನೀವೇನು ಆಕ್ಷನ್ ತಗೊಂತೀರ? ಈ ತರ ಆದ್ಮೇಲೆ, ಅನಾಹುತ ಆದ್ಮೇಲೆ ನೀವು ಕಂಪ್ಲೇಂಟ್ ಬಂದಾಗ ನೀವು ಆಕ್ಷನ್ ತಗೊಳ್ದೆ ಬೇಜವಾಬ್ದಾರಿ ಮಾಡಿದ್ರೆ.
ಮೇಡಮ್, ಇದು ಆಲ್ರೆಡಿ
ಇಲ್ಲ ಮೇಡಮ್, 6 ತಿಂಗಳಿಂದ.